KSRTC bus brake fail, 30 ಪ್ರಯಾಣಿಕರು ಜಸ್ಟ್ ಮಿಸ್. ಬ್ರೇಕ್ ಫೇಲ್ ಆಗಿ ಮರಕ್ಕೆ ಡಿಕ್ಕಿ ಹೊಡೆದ KSRTC bus. Bidar ಜಿಲ್ಲೆ ಇಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಕೋನಮೇಳಕುಂದ ಗ್ರಾಮದ ಬಳಿ ಅಪಘಾತ ಸಂಭವಿಸಿದೆ. ಡಿಕ್ಕಿ ಹೊಡಿತಾ ಇದ್ದಂತೆ ಕಿಟಕಿಯಿಂದ ಜಿಗಿದ ಕೆಲ ಪ್ರಯಾಣಿಕರು. ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ, ಪ್ರಾಣಾಪಾಯ ಸಂಭವಿಸಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಸ್ ವೇಗ ಕಡಿಮೆ ಇದ್ದಿದ್ರಿಂದ 30 ಪ್ರಯಾಣಿಕರು ಕೂಡ ಸೇಫ್ ಆಗಿದ್ದಾರೆ. ಘಟನೆಯ ಬಳಿಕ ಪ್ರಯಾಣಿಕರ ನೆರವಿಗೆ ಧಾವಿಸಿದ್ದಾರೆ ಸ್ಥಳೀಯರು. ಸ್ಥಳಕ್ಕೆ ಧನ್ನೂರ ಠಾಣೆ ಪೊಲೀಸರು ಭೇಟಿ ನೀಡಿದ್ದಾರೆ, ಪರಿಶೀಲನೆಯನ್ನು ನಡೆಸಿದ್ದಾರೆ. ಬ್ರೇಕ್ ಫೇಲ್ ಆಗಿ ಈ ಒಂದು ಅವಘಡ ಸಂಭವಿಸಿರೋದು. ಆದರೆ ಓವರ್ ಸ್ಪೀಡ್ನಲ್ಲಿ ಇರಲಿಲ್ಲ, ಆ ಕಾರಣಕ್ಕಾಗಿ ದೊಡ್ಡ ಅನಾಹುತ ಸಂಭವಿಸಿಲ್ಲ. ಸ್ವಲ್ಪ ನಾರ್ಮಲ್ ಆಗಿ ಹೋಗ್ತಾ ಇದ್ರಂತೆ, ಹಾಗಾಗಿ. ಆದರೂ ಈ KKRTC, KSRTC ಈ ಥರದ ಬಸ್ನಲ್ಲಿ ಸ್ವಲ್ಪ ಲಾಂಗ್ ಜರ್ನಿ ಮಾಡ್ತಾ ಇದ್ದಾರೆ ಅಂದರೆ ಭಯ ಆಗುತ್ತೆ. ಯಾಕಂದರೆ ಇರೋ ಬರೋ ಸ್ಪೀಡ್ನಲ್ಲೆಲ್ಲ ಓಡಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾದರೂ ಬ್ರೇಕ್ ಫೇಲ್ ಆಗಿಬಿಡ್ತು ಅಂತಂದರೆ ದೊಡ್ಡ ದುರಂತವೇ ಸಂಭವಿಸ್ಬಿಡುತ್ತೆ. ಅದೃಷ್ಟ ಚೆನ್ನಾಗಿತ್ತು ಅಂತ ಕಾಣಿಸುತ್ತೆ ಪ್ರಯಾಣ ಮಾಡ್ತಾ ಇದ್ದ 30 ಮಂದಿಯದ್ದು. ಹಾಗಾಗಿ ಸಣ್ಣ ಪುಟ್ಟ ಗಾಯಗಳಷ್ಟೇ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏನಾದರೂ ಓವರ್ ಸ್ಪೀಡ್ನಲ್ಲಿ ಇದ್ದರೂ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಆಗಿರಲಿಲ್ಲ ಅಂತ ಅಂದಿದ್ರೆ ಸಾಕಷ್ಟು ದೊಡ್ಡ ಅನಾಹುತವೊಂದು ಸಂಭವಿಸ್ತಾ ಇತ್ತು. ಸದ್ಯ ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇನ್ನು ಸಣ್ಣ ಪುಟ್ಟ ಗಾಯಗಳಾಗಿತ್ತಲ್ಲ ಪ್ರಯಾಣಿಕರು, ಅವರನ್ನು ಆಸ್ಪತ್ರೆಗೆ ಕಳಿಸಿಕೊಡಲಾಗಿದೆ. ಸ್ಥಳೀಯರು ಕೂಡ ತಕ್ಷಣಕ್ಕೆ ನೆರವಿಗೆ ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಸೇಫ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಗಿಡ ಗಿಡ ಇರೋಣ್ರಿ ಪೂರ.
ನೋಡ್ರಿ ಒಂದ್ಸಲ, ಯಾರಿಲ್ಲ ಯಾರಿಲ್ಲ ಯಾರಿಲ್ಲ.
ಭಾಳ ಬಿದ್ದು ಬಸ್ ಕೆಳಗೆ. ಗಿಡ ಗಿಡ ಇರೋಣ್ರಿ ಪೂರ ಹಿಂಗೆ ಭಾಳ ಬಿದ್ದಿತ್ತು ಬಸ್. ಏನೋ ಗಿಡ ಅವಕಾಶ ಗಿಡ ಗಿಡ ಹಿಡ್ಕೊಡೋದು ನಮ್ಮ ಟೈಮ್ ಭಾಳ ಒಳ್ಳೇದ ಏನಾದ್ರು.
ನೋಡ್ರಿ ಒಂದ್ಸಲ, ಯಾರಿಲ್ಲ ಯಾರಿಲ್ಲ ಯಾರಿಲ್ಲ.
ಭಾಳ ಬಿದ್ದು ಬಸ್ ಕೆಳಗೆ.